ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 12 ಎಕರೆ ಸುಂದರವಾದಂಥ ಫಾರ್ಮ್ ಹೌಸ್ ನೋಡೋಕೆ ಹೋಗ್ತಿದ್ದೀವಿ. ಕಾಫಿ ಮತ್ತು ಅಡಿಕೆ ಪ್ಲಾಂಟೇಷನ್ ಇರುವ ತೋಟ ಅದಾಗಿದೆ. ಹಾಗೆ ಸ್ಟೇಟ್ ಹೈವೇಯಿಂದ ನಿಮಗೆ ಒಂದು 450 ಮೀಟರ್ ನಿಮಗೆ ಪ್ರಾಪರ್ಟಿಗೆ ಆಗುತ್ತೆ. ಸ್ಟೇಟ್ ಹೈವೇಯಿಂದ ನೀವೇನು ಈ ಥರ ರಸ್ತೆ ನೋಡ್ತಿದ್ದೀರಾ, ಈ ಥರ ರಸ್ತೆಗೆ 450 ಮೀಟ್ರ್ ಆಗುತ್ತೆ. ಹಾಗೆ ನೋಡಿ, ನಾವು ಪ್ರಾಪರ್ಟಿ ಎಂಟ್ರೆನ್ಸಿಗೆ ಬರ್ತಿದ್ದೀವಿ. The best ಲೊಕೇಶನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ನಿಮಗೆ ಬೆಂಗಳೂರು ಮಂಗಳೂರು ಹೈವೇಯಿಂದ 6.5 ಕಿಲೋಮೀಟರ್ ಆಗುತ್ತೆ. ಹಾಗೆ ಸ್ಟೇಟ್ ಹೈವೇಯಿಂದ 450 ಮೀಟರ್ ಆಗುತ್ತೆ. ಒಂದು 1.5 ಕೋಟಿಯ ಮನೆ ಇದೆ. ಅದರ ಖರ್ಚು 1.5 ಕೋಟಿ ಆಗಿದೆ. ಹಾಗೆ ಒಳ್ಳೆ ಮನೆ ಅಂತ ಹೇಳ್ಬೋದು. 4 ರೂಮ್ ಇದೆ. ಹಾಗೆ ಮನೆ ಅಕ್ಕಪಕ್ಕ ನೀವು ಹೇಗಿದೆ ನೋಡ್ತಿದ್ದೀರಾ. The best location ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ಅಕ್ಕಪಕ್ಕದಲ್ಲಿ ತುಂಬ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳಿದೆ. 500 ಮೀಟ್ರು, 1 ಕಿಲೋಮೀಟ್ರ್, 2 ಕಿಲೋಮೀಟ್ರೆಲ್ಲ ತುಂಬ ಹೋಮ್ ಸ್ಟೇ ರೆಸಾರ್ಟ್ಗಳಿದೆ. ಒಳ್ಳೆ ಲೊಕೇಶನ್ ಅಂತ ಹೇಳ್ಬೋದು. ನೀರಿನ ಸೌಲಭ್ಯಕ್ಕೆ ಯಾವುದೇ ರೀತಿ ಕೊರತೆ ಇಲ್ಲ. ಒಂದು ದೊಡ್ಡ ಕೆರೆ ಇದೆ ಮತ್ತು ಒಂದು ಒಳ್ಳೆ ಕುಡಿಯುವ ನೀರಿನ ಬಾವಿ ಇದೆ. ಸೊ ಬಾವಿಯಿಂದನೇ ಅವರು ಕುಡಿಯೋ ನೀರನ್ನ ಯೂಸ್ ಮಾಡ್ಕೊಳ್ತಿದ್ದಾರೆ. ಫಸ್ಟ್ ಕ್ಲಾಸ್ ಆಗಿದೆ ಲೊಕೇಶನ್ ಇದು. ನೋಡಿ, ಬೌಂಡ್ರಿ ಹೇಗಿದೆ ನೀವೇ ನೋಡ್ತಿದ್ದೀರಾ. ಒಂದು ಗೋಡೌನ್ ಕೂಡ ಇದೆ. ಹಾಗೆ ಒಂದು ಒಳ್ಳೆ ಫಾರ್ಮ್ ಹೌಸ್ ಕೂಡ ಇದೆ ಈ ಪ್ರಾಪರ್ಟಿಯಲ್ಲಿ. ನಿಮಗೆ 75% ಲೆವೆಲ್ ಬರುತ್ತೆ. ಇನ್ನು ಉಳಿದಿದ್ದೆಲ್ಲ ಸ್ವಲ್ಪ ಸ್ಲೈಟ್ಲಿ ಟೇಪರ್ ಇದೆ. ಆಮೇಲೆ ಕಾಫಿ ತೋಟ ಕಂಡೀಷನ್ ಆಗಿರುವಂಥ ಕಾಫಿ ತೋಟ ಇದಲ್ಲ. ಹೊಸದಾಗಿ 1.5 ವರ್ಷ ಇಲ್ಲ 2 ವರ್ಷ ಆಗಿದೆ ಪ್ಲಾಂಟೇಷನ್. ನಿಮಗೆ ಅಡಿಕೆ 1.5 ಎಕರೆ ಅಡಿಕೆ ಪ್ಲಾಂಟೇಷನ್ ಬರುತ್ತೆ. ಅದರಿಂದ ಮಾತ್ರ ಇನ್ಕಮ್ ಜನ್ರೇಟ್ ಆಗ್ತಿದೆ. ಈ ಪ್ರಾಪರ್ಟಿ ಅಗ್ರಿಕಲ್ಚರ್ಗೂ ಸೂಟಬಲ್ ಆಗುತ್ತೆ. ಹಾಗೆ ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡೋಕ್ಕೂ ತುಂಬ ಚೆನ್ನಾಗಿದೆ. ಒಂದು ಪ್ರೈಮ್ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಕಾಫಿ ತೋಟನೂ ಅಷ್ಟೇ, ಇನ್ನೊಂದು 2-3 ವರ್ಷ ಸ್ವಲ್ಪ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಪಕ್ಕದ ತೋಟಗಳು ಹೆವಿ ಕಂಡೀಷನ್ ಆಗಿದೆ. ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ ಮುಂದೆ. ಇವಾಗ ಸದ್ಯದಲ್ಲಿ ಈ ಅಡಿಕೆ ಪ್ಲಾಂಟೇಷನ್ ಏನಿದೆ ಒಂದು 3 ಲಕ್ಷ ಇನ್ಕಮ್ ಬರ್ತಿರ್ಬೋದು ಟೋಟಲ್ ಆಗಿ. ನಿಮಗೆ ಇನ್ವೆಸ್ಟ್ಮೆಂಟ್ಗೆ ಸುಂದರವಾದಂಥ ಪ್ರಾಪರ್ಟಿ ಇದಾಗಿದೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಈ ಏರಿಯಾದಲ್ಲಿ ನಮಗೆ 60ರಿಂದ 100 ಇಂಚ್ ಬೀಳುವಂಥ ಏರಿಯಾ ಇದಾಗಿದೆ. The best area ಇದು.
ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಜಿನಿಯನ್ ಆಗಿದೆ. ಒಂದು ಒಳ್ಳೆಯ ಉನ್ನತ ಸ್ಥಾನದಲ್ಲಿದ್ದ ವ್ಯಕ್ತಿಯ ಪ್ರಾಪರ್ಟಿ ಇದಾಗಿದೆ. ತುಂಬ ಒಳ್ಳೆ ಜನ ಅವರು. ಈ ಪ್ರಾಪರ್ಟಿಯಿಂದ ಮಂಜರಾಬಾದ್ ಫೋರ್ಟ್ಗೆ ತುಂಬ ನಿಯರ್ ಆಗುತ್ತೆ, ಹಾಗೆ ಸಕಲೇಶ್ಪುರಕ್ಕೆ ನಿಯರ್ ಆಗುತ್ತೆ, ಶುಕ್ರವಾರ ಸಂತೆಗೆ ನಿಯರ್ ಆಗುತ್ತೆ, ಕೊಡ್ಲಿಪೇಟೆಗೂ ನಿಯರ್ ಆಗುತ್ತೆ. ಸೊ ಈ ಥರ ಈ ಪ್ರಾಪರ್ಟಿಯಿಂದ ತುಂಬ ಜಾಗಗಳಿಗೆ ಹತ್ತಿರ ಆಗುತ್ತೆ. ಹಾಗೆ ನೋಡಿ, ನೀವು ಪಕ್ಕದ ತೋಟದಲ್ಲಿ ಮೆಣಸು ಮತ್ತು ಕಾಫಿ ಹೇಗಿದೆ ನೋಡ್ತಿದ್ದೀರಾ. ಒಳ್ಳೆ ಲೊಕೇಶನ್, ಒಳ್ಳೆ ಗ್ರೀನರಿ ಮಧ್ಯೆ ಇದೆ, ಒಳ್ಳೆ ಮಲೆನಾಡು ಭಾಗ ಇದಾಗಿದೆ. ಈ ತೋಟ ಹೊಸದಾಗಿ ಹಾಕಿದರೆ ಡೆವಲಪ್ ಮಾಡಬೇಕು. ಇನ್ನು ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ 34 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಆನ್ ಟೇಬಲ್ ನೀವು ಕೂತ್ಕೊಂಡು ಡೈರೆಕ್ಟ್ ಓನರ್ ಹತ್ರನೇ ಮಾತಾಡಿದ್ರೆ ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇದೆ. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಜೀನಿಯನ್ ಆಗಿದೆ. ಪೂರ್ತಿ ಫೆನ್ಸಿಂಗ್ ಆಗಿರುವಂಥ ಪ್ರಾಪರ್ಟಿ ಇದಾಗಿದೆ. ಮತ್ತು ಎಲ್ಲ ಕಡೆ ಡೆಡ್ಲೈನ್ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಚಿಕ್ಕ ಪ್ಲಾಂಟೇಷನ್ಗಳು, ಪೂರ್ತಿ estate ಪೂರ್ತಿ ನಿಮಗೆ ನೀರಾವರಿ ವ್ಯವಸ್ಥೆನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ವರ್ಷ ಪೂರ್ತಿ ನೀರು ಕಮ್ಮಿ ಆಗೋದಿಲ್ಲ, ವರ್ಷ ಪೂರ್ತಿ ನೀರಿರುವಂಥ ಕೆರೆ ಇದಾಗಿದೆ. ನೋಡಿ, ಶೆಡ್ ಕೂಡ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನೀವು ಶೆಡ್ ಥರನಾದ್ರು ಯೂಸ್ ಮಾಡ್ಬೋದು, ಇಲ್ಲ ಲೇಬರ್ ಕ್ವಾರ್ಟರ್ಸ್ ಥರನಾದರೂ ಯೂಸ್ ಮಾಡ್ಬೋದು.
ಕೆಪಾಸಿಟಿ ಏನು ಅಂದರೆ ಇನ್ನೂ 3-4 ವರ್ಷ ಇದು ಬರೋದು. ಅಲ್ಲ, ಇದು
ಒಂದು ಒಳ್ಳೆ ಪ್ರಾಪರ್ ಶೇಪ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಪ್ರಾಪರ್ಟಿ ಒಳ್ಳೆ ಲೊಕೇಶನ್ನಲ್ಲೂ ಇದೆ, ಹಾಗೆ ಒಂದು ಒಳ್ಳೆ ಶೇಪ್ ಇದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕು ಅಂದರೆ, ಈ ಪ್ರಾಪರ್ಟಿನ ವಿಸಿಟ್ ಮಾಡಬೇಕು ಅನಿಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಪ್ರೆಸೆಂಟ್ ಈ ಪ್ರಾಪರ್ಟಿಯಿಂದ ಯಾವುದೇ ರೀತಿ ಇನ್ಕಮ್ ಜಾಸ್ತಿ ಜನ್ರೇಟ್ ಆಗ್ತಿಲ್ಲ. ಸೊ ಕಾಫಿ ತೋಟನ ನಾವು ನೀಟಾಗಿ ಮಾಡಿ ಅಥವಾ ಬೇರೆ ಇಂಟರ್ ಕ್ರಾಪ್ ಆಗಿ ನೀವು ಪೂರ್ತಿ ಜಾಗಕ್ಕೆ ಅಡಿಕೆ ಹಾಕ್ಬೋದು, ಬಟರ್ ಫ್ರೂಟ್ ಹಾಕ್ಬೋದು, ಕಾಫಿ ಹಾಕ್ಬೋದು, ಪೆಪ್ಪರ್ ಹಾಕ್ಬೋದು. ಇಲ್ಲ ಅಂದರೆ ಒಂದು ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡೋದಕ್ಕೂ ಸೂಟಬಲ್ ಆಗಿರುವಂಥ ಜಾಗ ಇದಾಗಿದೆ. ಮತ್ತು ಕುಡಿಯೋ ನೀರಿನ ಬಾವಿ ಅಂತ ನಾನು ನಿಮ್ಗೆ ಹೇಳಿದೆ ನೋಡಿ, ಎನಿ ಟೈಮ್ ನೀರಿರುತ್ತೆ ಯಾವಾಗಲೂ. ಇಲ್ಲಿಂದಲೇ ಮನೆಗೆ ನೀರು ಸರಬರಾಜಾಗುತ್ತೆ. ನ್ಯಾಚುರಲ್ ಆಗಿ ಇವರು ಬಾವಿ ನೀರನ್ನ ಯೂಸ್ ಮಾಡ್ತಿದ್ದಾರೆ. ಹಾಗೆ ಬೋರ್ವೆಲ್ ತೆಗೆದ್ರೆ ನೀರು ಬರುವಂಥ ಏರಿಯಾ ಇದಾಗಿದೆ. ಮತ್ತು ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಅಕ್ಕಪಕ್ಕ ಮನೆಗಳಿದೆ, ದೊಡ್ಡ ದೊಡ್ಡ ಮನೆಗಳಿದೆ, ಒಳ್ಳೆ ರೆಸಾರ್ಟ್ಗಳಿದೆ.
ಒಳ್ಳೆ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಈ ಜಾಗನ ತೊಗೋಬೋದು ಅಂತ ಹೇಳ್ತೀನಿ. ಇನ್ನು ಮನೆ ಸುತ್ತಮುತ್ತ ಹಣ್ಣಿನ ಗಿಡಗಳು ಹಾಕ್ಕೊಂಡಿದ್ದಾರೆ, ತುಂಬ ಹೂವಿನ ಗಿಡಗಳು ಈ ಥರ. ಆಮೇಲೆ ಮನೆ ಪಕ್ಕದಲ್ಲಿ ಡ್ರೈಯಿಂಗ್ ಯಾರ್ಡ್ ಕೂಡ ಇದೆ, ಹಾಗೆ ಶೆಡ್ಗಳು ಕೂಡ ಇದೆ, ಕಾರ್ ಶೆಡ್ ಇದೆ, ಮತ್ತು ಗೋಡನ್ಗಳು ಕೂಡ ಇದೆ. ಹಾಗೆ ನೋಡಿ, ಈ ಪ್ರಾಪರ್ಟಿ ಪಕ್ಕದಲ್ಲಿ ನಿಮಗೆ ಕಾಫಿ ಮತ್ತು ಪೆಪ್ಪರ್ ಎಲ್ಲ ಹೇಗೆ ಬಂದಿದೆ ನೀವು ನೋಡ್ತಿದ್ದೀರಾ. ಈಗ ನಾವು ನೋಡ್ತಿರುವಂಥ ಪ್ರಾಪರ್ಟಿ ಮತ್ತು ಇವಾಗ ಸೇಲ್ಗಿರುವಂಥ ಪ್ರಾಪರ್ಟಿ ಸೇಮ್ ಲೊಕೇಶನ್ ಇದೆ, ಸೇಮ್ ಸಾಯಿಲ್ ಇದೆ. ಅದು ಕಂಡೀಷನ್ ಆಗಿದೆ, ಇದು ಕಂಡೀಷನ್ ಮಾಡಬೇಕಾಗಿದೆ ಅಷ್ಟೇ. ಮನೆ ಮುಂದೆನೇ ಅಷ್ಟೇ ನಿಮಗೆ ಒಂದು ಚಿಕ್ಕದಾಗಿ ಪಾರ್ಕ್ ಥರ ಮಾಡಿದ್ದಾರೆ. ಪಾರ್ಕಿಂಗ್ ಜಾಗ, ಕಾರ್ ಪಾರ್ಕಿಂಗ್ ಜಾಗಗಳಿದೆ, ಎಲ್ಲ ವ್ಯವಸ್ಥೆ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದೊಂದು ಶೇರ್ ಮತ್ತು ಕಮೆಂಟ್ಸ್, ಲೈಕ್ ನಮಗೆ ತುಂಬ ಸ್ಫೂರ್ತಿದಾಯಕವಾಗಿರುತ್ತೆ. ನಾವು ಮಾಡ್ತಿರುವಂಥ ಕೆಲಸಕ್ಕೆ ಸ್ಫೂರ್ತಿ ಕೊಡುತ್ತೆ. ಸೊ ಹಾಗಾಗಿ ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ನಮ್ಮ ಪ್ರಾಪರ್ಟಿಗಳನ್ನ ತಗೊಳ್ತೀರಿ ಅಂತ ಹೇಳ್ತಾ, ನಿಮ್ಮೆಲ್ರಿಗೂ ಮನಸ್ಸಿಂದ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.
ಹಲೋ.
ಇಲ್ಲ.
ಇಲ್ಲ.